ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಸಮನ್ವಯ ಸಭೆ ನಡೆಸಲಾಯಿತು.
ಪಟ್ಟಣದ ವೀರಶೈವ ಸಮುದಾಯ ಭವನದಲ್ಲಿ ಲೋಕಸಭಾ ಚುನಾವಣೆ ಪ್ರಯುಕ್ತ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದಿಂದ ನಡೆದ ಸಮನ್ವಯ ಸಭೆಯಲ್ಲಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಪ್ರಾಣೇಶ್, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲುವ ಮೂಲಕ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸರಿಯಾದ ಪಾಠ ಕಲಿಸಬೇಕು. ಕೇಂದ್ರದಿಂದ ಮತ್ತೊಮ್ಮೆ ಮೋದಿ ಪ್ರಧಾನಿಯಾಗಬೇಕು. ನಾವೆಲ್ಲರೂ ಒಗ್ಗಟ್ಟಿನಿಂದ ಶ್ರಮವಹಿಸಿ ಕೆಲಸ ಮಾಡಬೇಕಿದೆ. ಮೋದಿಯವರು ದೇಶವನ್ನು ಉತ್ತಮವಾಗಿ ನಡೆಸುತ್ತಿದ್ದು ರೈತರ ಬಗ್ಗೆ ಕಾಳಜಿ ಇಟ್ಟುಕೊಂಡಿದ್ದಾರೆ. ದೇಶದ ಭವಿಷ್ಯ ರೂಪಿಸಲು ನಾವು ಒಗ್ಗಟ್ಟಾಗುವ ಅಗತ್ಯತೆ ಇದೆ. ಇಂದು ರಾಜಕೀಯ ರಾಜಕಾರಣವನ್ನ ಬದಿಗಿಟ್ಟು ಒಟ್ಟಾಗಿ ನಾವೆಲ್ಲ ಕೆಲಸ ಮಾಡುತ್ತಿದ್ದೇವೆ. ನರೇಂದ್ರ ಮೋದಿ, ದೇವೇಗೌಡರು, ಕುಮಾರಣ್ಣ, ಅಮಿತ್ ಶಾ ಅವರು ಒಗ್ಗಟ್ಟಾಗಿ ಯೋಚನೆ ಮಾಡಿ ದೇಶವನ್ನ ಸುಸ್ಥಿತಿಗೆ ಹೋಗಬೇಕು ಹಾಗೂ ಕರ್ನಾಟಕದಲ್ಲಿ ಸುಭದ್ರ ಆಡಳಿತ ಕೊಡಬೇಕು ಎಂದು ಒಟ್ಟಾಗಿ ಲೋಕಸಭಾ ಚುನಾವಣೆಯಲ್ಲಿ ಕೆಲಸ ಮಾಡುತ್ತಿದ್ದೇವೆ. ದೇಶದೊಳಗೆ ಅಧಿಕಾರ ನಮಗೆ ಕೊಟ್ಟ ಜನತೆ ಯಾರು ಕೂಡ ತಲೆ ತಗ್ಗಿಸದಂತೆ ತಲೆ ಎತ್ತಿ ಕೆಲಸ ಮಾಡಿದ್ದೇವೆ. ಭ್ರಷ್ಟಾಚಾರ ರಹಿತ ಆಡಳಿತ ಕೊಡುತ್ತೇನೆ ಎಂದು ಮೋದಿಯವರು ಹೇಳಿದಂತೆ ಕೆಲಸ ಮಾಡಿದ್ದಾರೆ. ದೇಶ ಪ್ರಾಮಾಣಿಕ ಪ್ರಯತ್ನದ ಅಡಿಯಲ್ಲಿ ಕೆಲಸ ಮಾಡುತ್ತಿದ್ದೇವೆ. ಭಾರತೀಯರು ಎಲ್ಲೇ ಹೋದರೂ ನಾನು ಭಾರತೀಯ ಎಂದು ಎದೆ ತಟ್ಟಿಕೊಂಡು ಹೇಳುತ್ತಿದ್ದಾರೆ. ಮತ್ತೊಮ್ಮೆ ಚುನಾವಣೆಗೆ ಯಾವುದೇ ಮುಜುಗರ ಇಲ್ಲದೆ ಮತದಾನ ಮಾಡಲು ಎಲ್ಲ ಕಾರ್ಯಕರ್ತರನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ಅವಕಾಶ ಮಾಡಿಕೊಂಡಿದ್ದು, ಈಗ ಜೆಡಿಎಸ್ ಜೊತೆ ಕೈ ಜೋಡಿಸುತ್ತೇವೆ. ದೇವೇಗೌಡರು ಕೂಡ ಹೇಳಿದ ಮಾತೆಂದ್ರೆ, ಅವರ ಹಿರಿ ವಯಸ್ಸಿನಲ್ಲಿ ನಾನು ಹಿರಿಯವರಿದ್ದರೂ ಕೂಡ ಮೋದಿ ಅವರು ಈ ದೇಶದ ಉತ್ತಮ ನಾಯಕ, ಹಿಂದೆಂದೂ ನಾನು ಇವರಂತ ನಾಯಕರನ್ನ ಕಂಡಿಲ್ಲ ಎಂದು ಒಪ್ಪಿಕೊಂಡಿದ್ದಾರೆ. ಅವರಲ್ಲಿ ನಾಯಕತ್ವ ಗುಣಗಳಿವೆ. ಈ ಬಾರಿ ಪ್ರಜ್ವಲ್ ಅವರನ್ನ ಎನ್ಡಿಎ ಅಭ್ಯರ್ಥಿಯಾಗಿ ನಾವೆಲ್ಲರೂ ಒಕ್ಕಲಿಗರಿನಿಂದ ಒಪ್ಪಿಕೊಂಡಿದ್ದೇವೆ. ಪಕ್ಷದೊಳಗೆ ಭಿನ್ನಾಭಿಪ್ರಾಯ ಸಹಜ, ನಮ್ಮಲ್ಲಿ ಆ ರೀತಿ ಭಿನ್ನಮತ ಇಲ್ಲ. ನಾವಿಬ್ಬರು ಒಂದೇ ದಾರಿಯಲ್ಲಿ ಸಾಗುತ್ತಿದ್ದೇವೆ. ಕಾರ್ಯಕರ್ತರಲ್ಲಿ ಆತ್ಮವಿಶ್ವಾಸ ಇರಲಿ, ಆದರೆ ಅತಿವಿಶ್ವಾಸ ಇರಬಾರದು. ಅದು ನಮ್ಮನ್ನ ದಿಕ್ಕು ತಪ್ಪಿಸುತ್ತದೆ. ಈ ಹಿಂದೆ ಮಾಜಿ ಪ್ರಧಾನಿ ವಾಜಪೇಯಿ ಅವರು ಉತ್ತಮ ಕೆಲಸ ಮಾಡಿದ್ರು. ಆದರೆ ಚುನಾವಣೆ ಸಮಯದಲ್ಲಿ ಅವರು ಕೊಟ್ಟಂತ ಹಲವಾರು ಯೋಜನೆಗಳನ್ನ ನಾವು ಕಟ್ಟಕಡೆಯ ವ್ಯಕ್ತಿಗೆ ತಿಳಿಸುವಲ್ಲಿ ವಿಫಲವಾದವು. ನಂತರ ನಡೆದ ಘಟನೆಗಳು ನಿಮ್ಮ ಕಣ್ಣು ಮುಂದೆಯೇ ಇದೆ. ವಾಜಪೇಯಿ ಅವರು ಸೋಲಲಿಲ್ಲ, ನಾವು ಸೋತಿದ್ದೇವೆ. ಆದರೆ ಈಗ ಎಲ್ಲವೂ ಬದಲಾಗಿದೆ. ಮೋದಿಯವರ ಹಲವಾರು ಅಭಿವೃದ್ಧಿ ಯೋಜನೆ, ಜನಪರ ಕೆಲಸಗಳು, ನೂರಾರು ಯೋಜನೆ ಅಡಿಯಲ್ಲಿ ಕೇಂದ್ರದ ಪರವಾಗಿ ನಾವೆಲ್ಲ ಒಗ್ಗಟ್ಟಾಗಿ ಮತ ಯೋಜನೆ ಮಾಡಬೇಕಾಗಿದೆ. ಮುಂದಿನ 25 ದಿನಗಳ ಕಾಲಾವಕಾಶದಲ್ಲಿ ನಾವು ಸುಮ್ಮನೆ ಕೂರಬಾರದು. ಪ್ರಜ್ವಲ್ ರೇವಣ್ಣರನ್ನ ಹಾಸನದಲ್ಲಿ ಮತ್ತೊಮ್ಮೆ ಗೆಲ್ಲಿಸಿ ಅವರನ್ನ ಸಂಸದರನ್ನಾಗಿ ಕಳಿಸಿಕೊಡೋಣ.
ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಆಗಿರಬಹುದು, ಆದರೆ ದೇಶಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ. ಎಲ್ಲವನ್ನ ಮರೆತು ಒಗ್ಗಟ್ಟಾಗಿ ಕೆಲಸ ಮಾಡೋಣ. ಈ ಬಾರಿಯೂ ಸಂಸದರಾಗಿ ಗೆಲ್ಲುತ್ತಾರೆ. ನಿಮ್ಮಗಳ ಪ್ರಯತ್ನ ಬೇಕೇ ಬೇಕು. ಎಲ್ಲೂ ಗೊಂದಲವಿಲ್ಲ, ಚುನಾವಣೆ ಎದುರಿಸುತ್ತೇವೆ. ಎಲ್ಲ ನಾಯಕರು ಒಗ್ಗಟ್ಟಾಗಿ ಶ್ರಮವಹಿಸಿ ಕೆಲಸ ಮಾಡುತ್ತಿದ್ದಾರೆ ಎಂದು ಹೇಳಿದರು. ನಂತರ ಹಾಸನ ಲೋಕಸಭಾ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಮಾತನಾಡಿ, ಈ ಸಮನ್ವಯ ಸಭೆ ಮಾದರಿ ಸಭೆಯಾಗಿದ್ದು ಎರಡು ಪಕ್ಷಗಳಿಗೂ ಕೇಂದ್ರಬಿಂದುವಾಗಿದೆ. ಎರಡು ಪಕ್ಷಗಳನ್ನು ಒಗ್ಗಟ್ಟಾಗಿ ತೆಗೆದುಕೊಂಡು ಕೆಲಸ ಮಾಡುತ್ತೇನೆ. ನಮಗೆ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು, ಬರಬೇಕು. ನಮಗೆ ಸ್ಫೂರ್ತಿದಾಯಕವಾಗಿ ನಮ್ಮ ದೇವೇಗೌಡರು ಹಾಗೂ ಮೋದಿಯವರು ಇಬ್ಬರು ನಾಯಕರಿದ್ದಾರೆ. ಮೋದಿಯವರು ಬರುವ ಒಂದು ದಿನ ರಾಜ್ಯ ತೆಗೆದುಕೊಂಡು ಕೆಲಸ ಮಾಡಿದ್ರೆ, ಇನ್ನು ದೇವೇಗೌಡರು ರೈತರ ಪರವಾಗಿ ಕೆಲಸ ಮಾಡಿದ್ದಾರೆ. ಈ ಇಳಿ ವಯಸ್ಸಿನಲ್ಲೂ ರೈತರ ಪರವಾಗಿ ಯೋಜನೆ ಮಾಡುವ ವ್ಯಕ್ತಿ ದೇವೇಗೌಡರಾದ್ರೆ, ದೇಶದ ಜನತೆಗಾಗಿ ಶ್ರಮಿಸುವ ವ್ಯಕ್ತಿ ಮೋದಿಯವರು. ಈ ಬಾರಿ ರಾಜ್ಯದಲ್ಲಿ 28ಕ್ಕೆ 28 ಕ್ಷೇತ್ರಗಳನ್ನ ಗೆಲ್ಲುವ ಮೂಲಕ ನಾವು ಈ ಗೆಲುವನ್ನ ಮೋದಿಯವರಿಗೆ ಅರ್ಪಿಸುತ್ತೇವೆ. ಎರಡು ಪಕ್ಷದವರು ಒಗ್ಗಟ್ಟಾಗಿ ಕೆಲಸ ಮಾಡುತ್ತಿದ್ದು ಈ ಬಾರಿ ಗೆಲುವು ನಮ್ಮದಾಗಲಿದೆ. ಕಳೆದ 5 ವರ್ಷಗಳಲ್ಲಿ ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡಿದ್ದೇನೆ, ಅದನ್ನ ಮನಸ್ಸಿನಲ್ಲಿಟ್ಟುಕೊಳ್ಳದೆ ದಯವಿಟ್ಟು ನನ್ನ ಕ್ಷಮಿಸಿ ಎಂದರು. ಶಾಸಕ ಎಚ್.ಕೆ. ಸುರೇಶ್ ಮಾತನಾಡಿ, ಈ ಹಿಂದೆ ಪ್ರಜ್ವಲ್ ರೇವಣ್ಣ ಸಣ್ಣ ಪುಟ್ಟ ತಪ್ಪುಗಳಾಗಿರಬಹುದು, ಕೆಲವರಲ್ಲಿ ಮನಸ್ತಾಪ ಇದ್ರೂ ಕೂಡ ಅವರಿಗೆ ತಪ್ಪಿನ ಅನುವಾಗಿ ಈಗಾಗಲೇ ಕ್ಷಮೆಯನ್ನು ಕೂಡ ಕೇಳಿದ್ದಾರೆ. ಇದೊಂದು ಬಾರಿ ಅವರಿಗೆ ಅವಕಾಶ ನೀಡಿ ಗೆಲ್ಲಿಸಿ ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸಬೇಕು. ಸದೃಢವಾದ ದೇಶಕ್ಕೆ ಭದ್ರತೆ ನೀಡುವ ಸಲುವಾಗಿ ಈ ಬಾರಿ ಹೆಚ್ಚಿನ ಮತದೊಂದಿಗೆ ಹಾಸನ ಲೋಕಸಭಾ ಚುನಾವಣೆಯಲ್ಲಿ ಪ್ರಜ್ವಲ್ ಅವರನ್ನ ಗೆಲ್ಲಿಸಬೇಕು. ಚುನಾವಣೆಯಲ್ಲಿ ರಾಜಕೀಯ ಸಮಸ್ಯೆ ಗೊಂದಲಗಳಾಗುವುದು ಸಹಜ. ಪರಸ್ಪರ ಹೊಂದಾಣಿಕೆಯಿಂದ ಒಗ್ಗಟ್ಟಾಗಿ ಕೆಲಸ ಮಾಡಬೇಕಿದೆ. ನಮ್ಮಲ್ಲಿ ಕಚ್ಚಾಟ ಬೇಡ, ಅನಿವಾರ್ಯ ಕಾರಣದಿಂದ ಮೈತ್ರಿ ಆಗಿದೆ. ಸ್ಥಳೀಯವಾಗಿ ಹೊಂದಾಣಿಕೆ ಮುಖ್ಯ, ಆಗ ಮಾತ್ರ ಬೂತ್ ಮಟ್ಟದಲ್ಲಿ ಗೆಲುವು ಕಾಣಲು ಸಾಧ್ಯ. ಮೋದಿಯವರ ಆಶೀರ್ವಾದದಿಂದ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಜಿಲ್ಲೆ ಹಾಗೂ ರಾಜ್ಯದಲ್ಲಿ ಹೆಚ್ಚಿನ ಸ್ಥಾನಗಳನ್ನು ನಾವು ಪಡೆದುಕೊಳ್ಳಲಿದ್ದು, ಲೋಕಸಭೆಯಲ್ಲಿ ಹಾಸನದಿಂದಲೇ ಮೊದಲ ಗೆಲುವು ಸಿಗಬೇಕು. ರಾಜ್ಯದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರಗಳನ್ನು ತೊಲಗಿಸಬೇಕು. ಮೋದಿಯವರ ಪರವಾಗಿ ಕೆಲಸ ಮಾಡಬೇಕು. ನಮ್ಮೆಲ್ಲರ ಬೆಂಬಲ ಪ್ರಜ್ವಲ್ ರೇವಣ್ಣನವರಿಗೆ ಕೊಟ್ಟಿದ್ದು, ಬೇಲೂರು ಕ್ಷೇತ್ರ ಅಭಿವೃದ್ಧಿಯಲ್ಲಿ ಹಿಂದುಳಿದಿದೆ. ಅಭಿವೃದ್ಧಿ ಹೊಂದಲು ನಾವು ಒಗ್ಗಟ್ಟಾಗಿ ಕೆಲಸ ಮಾಡಬೇಕಿದೆ. ಮನಸ್ತಾಪಗಳನ್ನ ಹೊರಗಿಟ್ಟು ತೆನೆ ಹೊತ್ತ ಮಹಿಳೆಗೆ ಮತ ಕೊಡೋಣ. ಪ್ರಜ್ವಲ್ ನಾಮಿನೇಷನ್ ದಿನ ನಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ನಮ್ಮ ಶಕ್ತಿ ಪ್ರದರ್ಶನವನ್ನ ಹಾಸನದಲ್ಲಿ ತೋರಿಸೋಣ ಎಂದರು. ಸಮನ್ವಯ ಸಭೆಯಲ್ಲಿ ಮಾಜಿ ಜೆಡಿಎಸ್ ಶಾಸಕ ಕೆಎಸ್ ಲಿಂಗೇಶ್, ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ತಾಲೂಕು ಜೆಡಿಎಸ್ ಅಧ್ಯಕ್ಷ ತೋಚ ಅನಂತ ಸುಬ್ಬರಾಯ್, ಬಿಜೆಪಿ ತಾಲೂಕು ಅಧ್ಯಕ್ಷ ಅಡಕೂರು ಆನಂದ್, ಜಿಲ್ಲಾ ಬಿಜೆಪಿ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಚಂದ್ರೇಗೌಡ, ಜಿಲ್ಲಾ ಸಹಕಾರ ಬ್ಯಾಂಕಿನ ಮಾಜಿ ಅಧ್ಯಕ್ಷ ನಾಗರಾಜ್, ಬಿಜೆಪಿ ತಾಲೂಕು ಮಾಜಿ ಅಧ್ಯಕ್ಷ ಕೊರಕಟ್ಟಿಗೆರೆ ಪ್ರಕಾಶ್, ಚಂದ್ರಕಲಾ, ತಾಲೂಕು ಯುವ ಘಟಕದ ಅಧ್ಯಕ್ಷ ಸುಮನ್, ತಾಲೂಕು ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ಮಹೇಶ್, ಬಿಜೆಪಿ ಮುಖಂಡರಾದ ಜಿಕೆ ಕುಮಾರ್, ಟಿಎಪಿಎಸ್ಸಿಎಂಎಸ್ನ ಮಾಜಿ ಅಧ್ಯಕ್ಷ ನಾಗೇಶ್ ಯಾದವ್, ಪಾರ್ವತಯ್ಯ, ಶೋಭಾ ಗಣೇಶ್, ಶಶಿಕುಮಾರ್, ಡಿಶಾಂತ್, ವಿನಯ್, ಜೆಡಿಎಸ್ ಮುಖಂಡರಾದ ಜಿಟಿ ಇಂದಿರಾ, ಭಾರತಿ, ಲತಾ ಮಂಜೇಶ್ವರಿ, ಉಮೇಶ್, ಸೋಮೇಶ್, ಮೋಹನ್ ಕುಮಾರ್, ಸತೀಶ್, ಅಬ್ದುಲ್ ಖಾದರ್ ಇತರರು ಹಾಜರಿದ್ದರು.
ಮಾಡಿದ್ವಿ. ಯಾಕಂದ್ರೆ ಈ ಸಭೆಗೆ ಕೇಂದ್ರ ಆಗೋದು ನಾನಲ್ಲ, ಈ ಸಭೆಗೆ ಕೇಂದ್ರ ಬಿಂದು ಯಾವತ್ತಿದ್ರು ಕೂಡ ನಿಮ್ಮ ಎರಡು ಪಕ್ಷದ ಮುಖಂಡರುಗಳ ಸಂತಸ ಏನಿವತ್ತು ಕಾಣ್ತಾ ಇದೆ. ಇವತ್ತು ಜಂಟಿ ಸಭೆಗೆ ಶಕ್ತಿ ತುಂಬುವಂತ ಕೆಲಸ ನೀವು ಏನ್ ಮಾಡಿದ್ರ, ನೀವು ನಿಜವಾದ ಕೇಂದ್ರ ಬಿಂದು ಅಂತ ಈ ಒಂದು ಸಂದೇಶನ ಇಡೀ ಜಿಲ್ಲೆಗೆ ಕಳೆದ. ಬಿಜೆಪಿ ಕಾರ್ಯಕರ್ತರು ಹಾಗೂ ಜೆಡಿಎಸ್ ಕಾರ್ಯಕರ್ತರು ಹಿತಾನ ಕಾಯ ಅಂತ ಕೆಲಸನ ಸದಾಕಾಲ ನಾನು ಮಾಡ್ತೀನಿ ಅಂತ ಈ ವೇದಿಕೆ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕು, ಇವತ್ತು ಬಹಳಷ್ಟು ವಿಚಾರಗಳು ಬಹಳಷ್ಟು ಜನ ಚರ್ಚೆ ಮಾಡಿದ್ರು. ಆದ್ರೆ ನಾನು ಇವತ್ತು ಯಾವ ಜಾತಿ ಯಾವ ಜನಾಂಗದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ನಮ್ಮ ಎಲ್ಲಕ್ಕೂ ಒಂದೇ ಒಂದು ಉತ್ತರ ಅಂದ್ರೆ ಇವತ್ತು ನರೇಂದ್ರ ಮೋದಿ ಅವರು ಹೇಳ್ತಾ ಇರ್ತಾರೆ, ನಾವೆಲ್ಲರೂ ಕೂಡ.
ಮಾತಿನಿಂದ ಮನೆಯನ್ನು ಕಟ್ಟಿ ಕಾರ್ಯನ ಕಾರ್ಯಕರ್ತರು ಮಾಡಬೇಕು. ಆದ್ರೆ ಏನು ಕೆಲಸ ಅಂದ್ರೆ ಬರ್ತಕ್ಕಂಥ 26ನೇ ತಾರೀಕು ನಡೀತಕ್ಕಂಥ ಈ ದೇಶದ ಚುನಾವಣೆ ನಾವೆಲ್ಲ ಸದೃಢರಾಗಿ ಈ ದೇಶವನ್ನು ಮುನ್ನಡೆಸ್ತಕ್ಕಂಥ ಈ ದೇಶಕ್ಕೆ ಭದ್ರತೆಯನ್ನು ಮಾಡ್ತೇನೆ. ನಾನು ಎಲ್ಲ ಒಟ್ಟೊಟ್ಟಿಗೆ ಚುನಾವಣೆಯನ್ನು ಮಾಡ್ತಕ್ಕಂಥದ್ದು, ಎಲ್ಲ ಚುನಾವಣೆ ಮಾಡ್ತಕ್ಕಂಥದ್ದು ಅನಿವಾರ್ಯ ಕಾರಣಗಳಿಂದ ಇವತ್ತು ಈ ದೇಶಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಭಾವಿಸಿದಂಗೆ ಸ್ಥಳೀಯವಾಗಿ ಹೊಂದಾಣಿಕೆ ಅಂತಕ್ಕಂಥದ್ದು ಮುಖ್ಯ. ಮೇಲ್ಮಟ್ಟದ ಮೇಲೆ ಪದರ ಒಳ್ಳೆಯದಲ್ಲ, ಯಾವತ್ತೂ ಸಹ ಕೆಳ ಪದರಗಳಿರಬೇಕು. ಆ ಕೆಳ ಪದರದಲ್ಲಿ.
ದೇಶ ಸುದೀರ್ಘವಾಗಿ ಈ ಒಂದು ಅಮೃತ ಮಹೋತ್ಸವದ ಸಂದರ್ಭ, ಅಂದ್ರೆ ನಮ್ಮ ಸ್ವತಂತ್ರ ಬಂದಂತ ಈ ಒಂದು ಅಮೃತ ಗಳಿಗೆಯ ಸಂದರ್ಭದವರೆಗೂ ಹತ್ತಹಲವಾರು ಬದಲಾವಣೆಗಳನ್ನ ತಂದಿದ್ದಾರೆ. ಅದರಲ್ಲಿ ಆರ್ಟಿಕಲ್ 370 ಇರ್ಬೋದು, CAA ಇರ್ಬೋದು, ಟ್ರಿಪಲ್ ತಲಾಕ್ ಇರ್ಬೋದು. ನಮಗೆ ಯೋಚನೆ ಮಾಡುವಂತ ಪ್ರಸಂಗ ಇದ್ದಂತ ಸಂದರ್ಭ ಇತ್ತು. ಇವತ್ತು ಅಲ್ಲಿರೋ ಶ್ರದ್ಧೆಯ ತಾಯಂದಿರು, ಮಕ್ಕಳು ಇವತ್ತು ಒಬ್ಬ ವ್ಯಕ್ತಿಗೆ ಬೇಕಾಗಿರುವಂತಹ ಅಭಿವ್ಯಕ್ತಿ ಸ್ವತಂತ್ರ ಏನಿದೆ ಅದನ್ನ ನಮ್ಮ ನಿಮಗೆ ಸಹಜವಾಗಿ ಬದುಕನ್ನ ಬಾಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತವರು ಮಾನ್ಯ ನರೇಂದ್ರ ಮೋದಿಜಿ.
ಯಾರನ್ನು ಈ ದೇಶದಲ್ಲಿ ತಲೆ ತಗ್ಗದಂತೆ ತಗ್ಗಿಸುವಂತೆ ಮಾಡೋದಿಲ್ಲ, ಎಲ್ಲರೂ ತಲೆ ಎತ್ತಿ ಹೆಮ್ಮೆಯಿಂದ ನನ್ನ ದೇಶ ಅಂತ ಹೇಳುವುದನ್ನ ನಾನು ಕೊಡ್ತೇನೆ ಅನ್ನುವಂಥದ್ದನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು 2014ರ ಒಳಗಡೆ ಚುನಾವಣೆಯನ್ನ ಪೂರ್ವದಲ್ಲಿ ಹೇಳುವಂತ ಮಾತು. ಮೂರನೇದು, ಈ ದೇಶ ಇವತ್ತು 14, 15ನೇ ಸ್ಥಾನದಲ್ಲಿದೆ. ಪ್ರಾಮಾಣಿಕ ಪ್ರಯತ್ನದ ಅಡಿಯಲ್ಲಿ ಈ ದೇಶವನ್ನು.